IPL ನ ಅರವತ್ತೆಂಟನೇ ಪಂದ್ಯದಲ್ಲಿ RCB ಮತ್ತು CSK ತಂಡಗಳು ಮುಖಾಮುಖಿಯಾಗತ್ವೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮೇ ಹದಿನೆಂಟರಂದು ನಡೆಯೋ ಈ ಪಂದ್ಯ ಉಭಯ ತಂಡಗಳ ಪಾಲಿಗೆ ತುಂಬಾನೇ ನಿರ್ಣಾಯಕ. ಅಂದ್ರೆ ಪ್ಲೇ ಆಫ್ ರೇಸ್ನಲ್ಲಿ ಉಳಿಬೇಕಂದ್ರೆ ಈ ಪಂದ್ಯದಲ್ಲಿ ಗೆಲ್ಲಲೇಬೇಕು. ಹೀಗಾಗಿ ಉಭಯ ತಂಡಗಳ ಅಭಿಮಾನಿಗಳು ಅನೇಕ ಲೆಕ್ಕಾಚಾರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಲೆಕ್ಕಾಚಾರಗಳ ನಡುವೆ ಈ ಸಲ ಗೆಲುವು RCB ತಂಡದ್ದೇ ಅನ್ನುವ ವಾದವನ್ನ ಮುಂದಿಡಲಾಗ್ತಿದೆ. ಇದಕ್ಕೆ ಕಾರಣ ಪಂದ್ಯ ನಡೀತಾ ಇರೋದು ಮೇ ಹದಿನೆಂಟನೇ ತಾರೀಕು. ಮೇ ಹದಿನೆಂಟರಂದು RCB ಇಲ್ಲಿ ತನಕ ನಾಲ್ಕು ಪಂದ್ಯಗಳನ್ನಾಡಿದೆ. ಎರಡ್ ಸಾವಿರದ ಹದಿಮೂರರ ಮೇ ಹದಿನೆಂಟರಂದು CSK ವಿರುದ್ಧ RCB ಗೆದ್ದಿತ್ತು. ಇದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ಮೇ ಹದಿನೆಂಟರಂದು CSK ತಂಡಕ್ಕೆ ಸೋಲುಣಿಸುವಲ್ಲಿ RCB ಸಕ್ಸಸ್ ಆಗಿತ್ತು. ಇನ್ನು ಎರಡ್ ಸಾವಿರದ ಹದಿನಾರರ ಮೇ ಹದಿನೆಂಟರಂದು ಪಂಜಾಬ್ ಕಿಂಗ್ಸ್ ವಿರುದ್ಧ RCB ಜಯ ಸಾಧಿಸಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಹದಿನೆಂಟರಂದು ಎಸ್ಆರ್ಎಚ್ ವಿರುದ್ಧ RCB ಗೆದ್ದು ಬೀಗಿತ್ತು. ಈಗ ಮೇ ಹದಿನೆಂಟರಂದೇ RCB ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಎದುರಿಸ್ತಾ ಇದೆ. ಈ ಹಿಂದೆ ಇದೇ ದಿನಾಂಕದಂದು CSK ಗೆ RCB ಎರಡು ಸಲ ಸೋಲುಣಿಸಿತ್ತು. ಹೀಗಾಗಿ ಈ ಸಲ ಕೂಡ ಗೆಲುವು RCB ತಂಡದ್ದೇ ಅನ್ನುವ ವಾದವನ್ನ ಅಭಿಮಾನಿಗಳು ಮುಂದಿಡ್ತಿದ್ದಾರೆ. ಮೇ ಹದಿನೆಂಟರಂದು Virat Kohli ಕೂಡ ಭರ್ಜರಿ ಪ್ರದರ್ಶನ ನೀಡಿದ ಇತಿಹಾಸ ಇದೆ. IPL ನಲ್ಲಿ ಕಿಂಗ್ ಕೊಹ್ಲಿ ಮೇ ಹದಿನೆಂಟರಂದು ನಾಲ್ಕು ಪಂದ್ಯಗಳನ್ನಾಡಿದ್ದಾರೆ. ಈ ವೇಳೆ CSK ವಿರುದ್ಧ ಐವತ್ತಾರು ಇಪ್ಪತ್ತೇಳು ರನ್ ಕಲೆ ಹಾಕಿದ್ರೆ ಪಂಜಾಬ್ ಕಿಂಗ್ಸ್ ವಿರುದ್ಧ ನೂರ ಹದಿಮೂರು ರನ್ ಗಳಿಸಿದ್ರು. ಹಾಗೆ ಕಳೆದ ಸೀಸನ್ನಲ್ಲಿ ಎಸ್ಆರ್ಎಚ್ ವಿರುದ್ಧ ನೂರು ರನ್ ಬಾರಿಸಿ ಅಬ್ಬರಿಸಿದ್ರು. ಹೀಗಾಗಿ ಮೇ ಹದಿನೆಂಟರಂದು ಮತ್ತೊಮ್ಮೆ ಕಿಂಗ್ ಕೊಹ್ಲಿ ಬ್ಯಾಟ್ನಿಂದ ಭರ್ಜರಿ ಪ್ರದರ್ಶನವನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಪಂದ್ಯದಲ್ಲಿ RCB ಕನಿಷ್ಠ ಹದಿನೆಂಟು ರನ್ಗಳ ಅಂತರದಿಂದ ಗೆದ್ರೆ CSK ತಂಡದ ನೆಟ್ ರನ್ ರೇಟ್ ಅನ್ನ ಹಿಂದಿಕ್ಕಬಹುದು. ಒಂದ್ ವೇಳೆ RCB ಚೇಸ್ ಮಾಡಿದ್ರೆ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ಗುರಿ ಮುಟ್ಟುವ ಮೂಲಕ CSK ತಂಡವನ್ನ ಅಂಕಪಟ್ಟಿಯಲ್ಲಿ ಹಿಂದೆ ಹಾಕಬಹುದು. ಕಾಕತಾಳೀಯ ಅನ್ನೋ ಹಾಗೆ ಇಲ್ಲೂ ಕೂಡ ಹದಿನೆಂಟರ ಲೆಕ್ಕಾಚಾರ ಇರೋದನ್ನ ಗಮನಿಸಬಹುದು. ಸೊ ಈ ಎಲ್ಲಾ ಕಾರಣಗಳಿಂದ ಈಗ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ನಿರ್ಣಾಯಕ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಗೆಲ್ಲೋ ನಿರೀಕ್ಷೆಯನ್ನ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ನಿರೀಕ್ಷೆಯೊಂದಿಗೆ RCB ಈ ಸಲ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತಾ ಅನ್ನೋದನ್ನ ಕಾದು ನೋಡಬೇಕು.